ಎಲ್ಲಿಗೆ ಹೋಗ್ಬೇಕು ನೀವು? ಒಳಗೆ ಹೋಗ್ರಿ, ಬಿಡ್ತಾರೆ.
ಬಿಡಂಗಿಲ್ಲ ಅಂತಂದ್ರೆ ಅಲ್ಲಿ ಒಳಗೆ.
ಎಲ್ಲಿ ಯಾರು ಇರೋದಿಲ್ಲ.
ಮತ್ತೆ ಈಗ ನೋಡಲ್ಲಿ ಗೇಟ್ ಹೆಂಗ್ ನಿಂತಾರ.
ನಿಮಿಷ.
ಇತ್ತೀಚೆಗೆ ನಮ್ಮ ಕುಂದಗೋಳದ ಒಬ್ಬ ಹೆಣ್ಣು ಮಗಳು ಎರಡನೇ ಹೆರಿಗೆಗಾಗಿ ನಮ್ಮ ಚಿಕ್ಕ ಹೆರಿಗೆ ವಿಭಾಗದಲ್ಲಿ ದಾಖಲಾತಿಯಾಗಿದ್ದರು. ನಾರ್ಮಲ್ ಹೆರಿಗೆಯಿಂದ ಗಂಡು ಮಗು ಜನನವಾಯಿತು. ಆ ಪ್ರಸವ ಪೂರ್ವ ಮಧ್ಯನೂ ಕೂಡ ಆ್ಯಂಟಿನೇಟಲ್ ಸ್ಕ್ಯಾನಿಂಗ್ ಅಂತ ನಾವು ಹೇಳ್ತೀವಿ. ಆ ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ರೇಡಿಯಾಲಜಿಸ್ಟು ಒಂದು ಮೆನ್ಷನ್ ಮಾಡಿದರು, ಸ್ಮಾಲ್ ಸಿಸ್ಟಿಕ್ ಸ್ವೆಲ್ಲಿಂಗ್ ಅಂತ. ಅದರ ನಿಖರಗಳು ಏನೂ ಆವಾಗ ಕಂಡು ಬಂದಿರೋದಿಲ್ಲ. ಯಾಕಂತಂದರೆ ಇದು ಮಗು ಗರ್ಭದಲ್ಲಿ ಇದ್ದಾಗ ಮಾಡಿರ್ತಕ್ಕಂಥ ಸ್ಕ್ಯಾನಿಂಗ್, ಅದಕ್ಕೆ ಆ್ಯಂಟಿನೇಟಲ್ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ಆವಾಗ ಒಂದು 2ರಿಂದ 3 ಸೆಂಟಿಮೀಟ್ರದ್ದು ಒಂದು ದ್ರವ ತುಂಬಿದ ಒಂದು ಗಡ್ಡೆ ಇದೆ ಅಂತ ತಿಳ್ಕೊಂಡು ಅವ್ರ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿದರು. ಈ ಥರ ಆಗಿ ಅದರಿಂದ ಆ ಟೈಮ್ನಲ್ಲಿ ಏನೂ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹೀಗಾಗಿ ಅದು ಕೂಸಿಗೆ ಕೂಡ ಯಾವುದೇ ಥರದ ತೊಂದರೆಗಳನ್ನು ಮಾಡಿರಲಿಲ್ಲ. ಅದೇ ಮಹಿಳೆ ನಮ್ಮಲ್ಲಿ ಎರಡನೇ ಹೆರಿಗೆಗಾಗಿ ದಾಖಲಾದವು. ಹೆರಿಗೆ ಆದ ನಂತರ ಮತ್ತೆ ಅದನ್ನು ಬೇಬಿನ ಅಲ್ಟ್ರಾಸೌಂಡ್ ಸ್ಕ್ಯಾನಿಗೆ ನಾವು ಒಳಪಡಿಸಿದ್ವಿ. ಆವಾಗ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿದವರು ನಮ್ಮ ಡಾಕ್ಟರ್ ರೂಪಾಲಿ ಒಡೆಯರ್ ಅಂತ, is a radiologist, she is a radiologist. ಅವ್ರು ನೋಡಿದಾಗ ಅವು ಒಂದು 3ರಿಂದ 3.5 ಸೆಂಟಿಮೀಟರ್ದು ಒಂದು ಸಣ್ಣ ಪ್ರಮಾಣದ ಗಡ್ಡೆ ಕೂಸಿನ ಹೊಟ್ಟೆ ಭಾಗದಲ್ಲಿ ಒಳಗಡೆ ಇರೋದು ಕಂಡು ಬಂತು. ಅದರ ರೋಗ ಲಕ್ಷಣಗಳು ಅದರಲ್ಲಿ ಕೆಲವೊಂದು ಎಲುವಿನ ಅಂಶಗಳು ಕೂಡ ಪತ್ತೆ ಆದವು ಸ್ಕ್ಯಾನಿಂಗ್ ಮುಖಾಂತರ. ಎಲುವಿನ ಅಂಶಗಳು ಪತ್ತೆ ಆದಮೇಲೆ ಅದನ್ನು ನಾವು ನಿಖರವಾಗಿ ಹೆಚ್ಚಿನ ತಪಾಸಣೆಗಾಗಿ MRI ಅಂತ ಹೇಳ್ತೀವಿ ನಾವು. MRIಗಳನ್ನು ಒಳಪಡಿಸಿದಾಗ ಅದರಲ್ಲಿ ಒಂದು ಮಗುವಿನ ಅಂಶಗಳು ಇರೋದು ಪತ್ತೆ ಆಯಿತು. ಅದರಲ್ಲಿ ಬೋನ್ ಪೀಸ್ ಪರ್ಟಿಕ್ಯುಲರ್ಲಿ, ಇನ್ನುಳಿದ ಯಾವುದೇ ಜೈವಿಕ ಅಂಶಗಳಾಗಲಿ, ಹಾರ್ಟ್ ಬೀಟ್ ಆಗಲಿ, ಫುಫ್ಫುಸದ ಲಕ್ಷಣಗಳಾಗಲಿ, ಇಂಟೆಸ್ಟೈನ್ ಲಕ್ಷಣಗಳಾಗಲಿ ಯಾವುದೂ ಆವಾಗ ಸ್ಕ್ಯಾನಿಂಗ್ನಲ್ಲಿ ಕಂಡು ಬರಲಿಲ್ಲ. ಹೀಗಾಗಿ ಮಗುವನ್ನು ಇನ್ನೂ ಹೆಚ್ಚಿನ ಚಿಕಿತ್ಸೆಗೆ ಒಳಪಡಿಸಿ ಕಂಟ್ರಾಸ್ಟ್ ಎನ್ಹಾನ್ಸ್ಡ್ CT scan ಕೂಡ ಮಾಡಿ, MRI ಮಾಡಿ ಚಿಕ್ಕ ಮಕ್ಕಳ ಶಸ್ತ್ರಚಿಕಿತ್ಸಕರು ನೋಡಿದರು. ಅದನ್ನು ನೋಡಿದ ಮೇಲೆ ಅದು ಹೊಟ್ಟೆ ಯಾವ ಭಾಗದಲ್ಲಿದೆ ಅಂತ ತಿಳ್ಕೊಂಡು ಕಂಡು ಹಿಡಿದು ಅದನ್ನು ಆಪರೇಷನ್ ಮಾಡಲಿಕ್ಕೆ ನಿರ್ಧಾರ ಮಾಡಿದರು. ಆವಾಗ ನಿರ್ಧಾರ ಮಾಡಿದಾಗ ಅದನ್ನು ಲ್ಯಾಪ್ರೋಸ್ಕೋಪಿ ಸಣ್ಣ ರಂಧ್ರಗಳ ಮೂಲಕ ಯಾವ ಭಾಗದಲ್ಲಿದೆ ಅಂತ ತಿಳ್ಕೊಂಡು ಅದನ್ನು ಮೊದಲು ಪತ್ತೆ ಹಚ್ಚಿ ಅದರ ಪ್ರಕಾರ ಮಿನಿಮಲ್ ಇನ್ಸಿಷನ್ ಸಣ್ಣ ಇನ್ಸಿಷನ್ ಮುಖಾಂತರ ಅದನ್ನು ತೆಗೆಯುವ ಒಂದು ನಿನ್ನೆ ಕಾರ್ಯವನ್ನು ಮಾಡಿದರು. ಶಸ್ತ್ರಚಿಕಿತ್ಸಾ ಮುಖ್ಯಸ್ಥರು ಡಾಕ್ಟರ್ ರಾಜಶಂಕರ್ ಅವರು ಅದನ್ನು ನಿನ್ನೆ ಶಸ್ತ್ರಕ್ರಿಯೆ ಮಾಡಿ ಆ ಗಡ್ಡೆಯನ್ನು 3ರಿಂದ 3.5 ಸೆಂಟಿಮೀಟರ್ ಗಡ್ಡೆಯನ್ನು ತೆಗೆದಿದ್ದಾರೆ. ಅದರಲ್ಲಿ ಯಾವುದೇ ಜೈವಿಕ ಅಂಶಗಳಿಲ್ಲ. ಅದನ್ನು ನಾವು ಹೆಚ್ಚಿನ ಪರೀಕ್ಷೆಗಾಗಿ ಪೆಥಾಲಜಿ ವಿಭಾಗಕ್ಕೆ ಅನಾಲಿಸಿಸ್ ಆಗಿ ಕಳಿಸ್ತೀವಿ. ಅದರಿಂದ ಅದರಲ್ಲಿ ಯಾವ್ಯಾವ ಅಂಶದ ಮಗುವಿಂದ ಹೊಟ್ಟೆ ಇರ್ಬೋದು, ಜಠರ ಇರ್ಬೋದು, ಕೂದಲುಗಳಿರ್ಬೋದು, ಹಲ್ಲಿನ ಅಂಶ ಇರ್ಬೋದು ಅಥವಾ ಎಲುಬಿನ ಅಂಶ ಇರ್ಬೋದು, ಇವೆಲ್ಲ ಯಾರಿದ್ರೆ ಮೈಕ್ರೋಸ್ಕೋಪಿಕ್ ಮುಖಾಂತರ ಕಂಡುಹಿಡಿತೀವಿ. ಮೈಕ್ರೋಸ್ಕೋಪಿಕ್ ಅಂದರೆ ನಿಖರವಾದ ಕಣ್ಣಿಗೆ ಕಾಣ್ತಿರೋದ್ರಲ್ಲಿ ಕೇವಲ ಎಲುಬಿನ ಅಂಶ ಅಷ್ಟೇ ಪತ್ತೆಯಾಗಿದೆ, ಉಳಿದ ಯಾವುದೇ ಅಂಶಗಳು ಅದರಲ್ಲಿ ಪತ್ತೆಯಾಗಿಲ್ಲ. ಹೆಚ್ಚಿನ ಮಾಹಿತಿ ಅದನ್ನು ನಾವು ಪೆಥಾಲಜಿಸ್ಟ್ ಅನಾಲಿಸಿಸ್ ಮಾಡಿದ ಮೇಲೆ ಅದನ್ನು ನಾವು ನಿಮ್ಗೆ ಕೊಡ್ತೀವಿ. ಮಗು ಮತ್ತು ತಾಯಿ ಈಗ ಆರಾಮಾಗಿದ್ದಾರೆ.